Hi hello very good morning guys, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಸಂಡೇ. ಸಂಡೇ ಅಂದರೆ ನಿಮಗೆ ಗೊತ್ತು, ಆ್ಯಸ್ ಯೂಶ್ವಲ್ ನನಗಂತೂ lazy Sunday ಆಗಿರುತ್ತೆ. ಸೊ ಯಾಕಪ್ಪ ಅಂತ ಹೇಳಿದ್ರೆ ಡೈಲಿ ಬೇಗ ಎದ್ದಿರ್ತೀವಿ. ಸೊ ಇವತ್ತಂತೂ ನಾನಂತೂ ಫುಲ್ ರೆಸ್ಟ್, ಯಾಕಂದರೆ ಮನೆ ಹತ್ರನೂ ಕೆಲಸ ಮಾಡೋಕ್ಕೆ ಯಾರೂ ಬರಲ್ಲ. ಸೊ ಹಾಗಾಗಿ ಇವತ್ತೊಂದು ಸ್ವಲ್ಪ ಲೇಜಿ ಆಗಿಬಿಡ್ತೀನಿ. ಹಾಗೆ ಇವತ್ತು Sunday special ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಆ್ಯಕ್ಚುಲಿ mutton sambar ಮಾಡೋಣ ಅಂದ್ಕೊಂಡಿದ್ದೀನಿ. ಶ್ರಾವಣ ಮುಗೀತು. ಶ್ರಾವಣ ಮುಗ್ದಾಗಿಂದ ನಮ್ಮ ಮನೇಲಿ ಏನೂ ನಾನ್ ವೆಜ್ ಮಾಡಿರಲಿಲ್ಲ. ಸೊ ಹುಡುಗರು ರಿತಿಕ್ಷಾ ನಾವಂತೂ ಇರ್ತೀವಿ, ಬಟ್ ಮಕ್ಕಳು ಇರಲ್ವಲ್ಲ. ಸೊ ಹಂಗಾಗಿ ರಿತಿಕ್ಷಾ ಮಮ್ಮಿ ಮಾಡು ಅಂತಿದ್ದಾಳೆ, ಅವಳಿಗೆ ಮಾಡಿಕೊಡ್ಬೇಕು. ಆಲ್ರೆಡಿ ಟೈಮ್ ಬಂದು ನೈನ್ ಓ ಕ್ಲಾಕ್ ಆಗಿದೆ ಇವತ್ತು. ಸೊ ನಾವು ಇವತ್ತು ಎದ್ದಿರೋದೇ ನೈನ್ ಆಗಿಬಿಟ್ಟಿದೆ. ಇನ್ನೂ ಅಡುಗೆ ಮಾಡಿಕೊಂಡು ನಾವು ತಿಂದು, ಮನೆ ಹತ್ರ ನಿನ್ನೆ ಟೈಲ್ಸ್ ಹಾಕಿದ್ದಾರಂತೆ. ಸೊ ಅದನ್ನು ಕೂಡ ನೋಡೋಕೆ ಹೋಗಬೇಕು, ಹೋಗಿಲ್ಲ ಪಾಪ. ನೈಟ್ ನಿನ್ನೆ ಎಲ್ಲ ಕರೆಂಟ್ ಇರಲಿಲ್ಲ ಅಂಥೇಳಿ ಅವರು ಕೂಡ ಲೇಟಾಗಿ ಬಂತು, ಮಧ್ಯಾಹ್ನ ಒಂದು ಮೂರು ಗಂಟೆ ಮೇಲೆ ಬಂತು. ಸೊ ಹಂಗಾಗಿ ಅವ್ರು ಕೆಲಸ ಇಟ್ಕೊಂಡಿದ್ದು. ಸೊ ನಿನ್ನೆದು ಏನೂ ಕೆಲಸ ಆಗಿಲ್ಲ ಅಂಥೇಳಿ ಒಂದು ವಾಲ್ ಮುಗಿಸೋಣ ಅಂಥೇಳಿ ನಿನ್ನೆ ಎಲ್ಲ ಮಾಡಿದ್ದಾರೆ. ಈಗ ಈಗ ಅಡುಗೆಗೆ ಮಾಡಬೇಕು. ನಾನಂತೂ ಒಬ್ಬೊಬ್ಬರು ಅವ್ರವರ ಟೇಸ್ಟ್ಗೂ ಹೆಂಗೆ ಬೇಕೋ ಹಂಗೆ ಮಾಡ್ಕೊಂಡಿರ್ತಾರೆ. ನಾನು ಜಾಸ್ತಿ ಮಸಾಲೆ ಹಾಕಲ್ಲ, ಸ್ವಲ್ಪ ಲೈಟಾಗಿ ಐಟಮ್ಸ್ ಎಲ್ಲ ಹಾಕ್ಕೊಳೋದು. ಇನ್ನೀಗ ಮಟನ್ ಸಾರಿಗೆ ನಾನು ನಮ್ಮ ಮನೇಲಿ ಏನೇನು ಐಟಮ್ ಹಾಕ್ತೀನಿ ಅಂತ ನೋಡಿ ತೋರಿಸ್ತೀನಿ ಬನ್ನಿ. ಸೊ ಆ್ಯಕ್ಚುಲಿ ಮಟನ್ ಸಾರಂತೂ ನನಗೆ ತುಂಬ ಸಿಂಪಲ್ಲಾಗಿ ಮಾಡ್ಕೊತೀನಿ, ಬನ್ನಿ ತೋರಿಸ್ತೀನಿ.
ಇನ್ನು ನಾವು ಆ್ಯಕ್ಚುಲಿ ನೋಡಿ, ಮೊದಲಿಗೆ ಒಂದು ಟೊಮೊಟೊ, ಒಂದು ಈರುಳ್ಳಿ, ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಮತ್ತು ತೆಂಗಿನಕಾಯಿ ಒಂದು ಸ್ವಲ್ಪ, ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಎರಡು ಅದರಲ್ಲೇ ಇಟ್ಕೊಂಡಿದ್ದೀನಿ. ಹಾಗೆ ಚಕ್ಕೆ, ಲವಂಗ ಮತ್ತು ಶುಂಠಿ ಇಷ್ಟನ್ನು ಗ್ರೈಂಡ್ ಮಾಡ್ಕೊತೀನಿ. ಸೊ ನಾನು ಹೆವಿ ಮಸಾಲೆ ಏನು ಹಾಕಲ್ಲ, ಈ ಥರ ಟ್ರೈ ಮಾಡಿ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ.
ಅಲ್ಲ, ನಮ್ಮ ಮನೇಲಂತೂ ಆ್ಯಕ್ಚುಲಿ ತುಂಬ ಮಸಾಲೆ ಎಲ್ಲ ಕಡಿಮೆ ಯೂಸ್ ಮಾಡೋದು. ಸೊ ನಾನು ಏನೇ ಏನೇನು ಮಸಾಲ ಹಾಕಿ ಮಾಡ್ತೀನಿ ಮಟನ್ ಸಾಂಬಾರಿಗೆ ಅಂತ ಈಗಾಗಲೇ ನೋಡಿದ್ದೀರಾ. ಆಲ್ರೆಡಿ ಮಟನ್ ಸಾರನ್ನ ಒಗ್ಗರಣೆಗೆ ಹಾಕಿ ಮಸಾಲೆ ಕೂಡ ಹಾಕಿ ಬೇಯಕ್ಕೆ ಇಟ್ಟಿದ್ದೀನಿ. ಅದೆಲ್ಲ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ, ಯಾಕೆಂತ ಹೇಳಿದ್ರೆ ಋತ್ವಿಕ್ಗೆ ಊಟ ಮಾಡಿಸ್ತಾ ಇದ್ದೆ. ಸೊ ಅವನಿಗೋಸ್ಕರ ಒಂದು ಸ್ವಲ್ಪ ತರಕಾರಿ ಮತ್ತು ಅನ್ನ ಹಾಕಿ ಒಂದು ಮೂರು ವಿಜಿಲ್ ಕೂಗಿಸ್ಕೊಂಡು ಸ್ಮ್ಯಾಶ್ ಮಾಡಿ ತಿನ್ನಿಸಿದ್ದೆ ಅವನಿಗಿವತ್ತು. ಇನ್ನು ಸಾಮಾನ್ಯವಾಗಿ ಎಲ್ಲರ ಮನೇಲೂ ಮಾಡ್ತಾರೆ ಅಂದ್ಕೊತೀನಿ, ಜಾಸ್ತಿ ಸ್ಪೆಷಲಿ ಹಳ್ಳಿ ಕಡೆ ಮಾಡ್ತಾರೆ ಇದನ್ನು. ಸೊ ನೋಡ್ತಿರ್ಬೋದು, ಸೊ ಮಟನ್ ಸಾರನ್ನ ಬೇಯಕ್ಕೆ ಇಟ್ಟಿದ್ದೀನಿ ಆಲ್ರೆಡಿ ಇಲ್ಲಿ. ಹಳ್ಳಿ ಕಡೆ ಸಾಮಾನ್ಯವಾಗಿ ಈ ಥರ ಕುಡ್ಲು ಹಚ್ಚುತ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ಹೊರಗಡೆಯಿಂದ ತಂದಿರ್ತಾರಲ್ಲ, ಕಣ್ಣಾಗುತ್ತೆ, ಮಕ್ಕಳಿಗೆಲ್ಲ ಕೊಟ್ಟಿರ್ತೀವಿ, ದೃಷ್ಟಿ ಬೀಳುತ್ತೆ ಅಂತ. ಸೊ ತೋರಿಸ್ತೀನಿ ನೋಡಿ. ನಾನು ಕೂಡ ಇಲ್ಲಿ ಇಟ್ಟಿದ್ದೀನಿ ಕುಡ್ಲು, ಇನ್ನೂ ಕೆಂಪಗೆ ಆಗಿಲ್ಲ ಆ್ಯಕ್ಚುಲಿ. ಸೊ ಅದಿನ್ನೇನು ಒಂದು ಸ್ವಲ್ಪ ಕಾದ್ಮೇಲೆ, ಸಾಂಬಾರು ಆಲ್ರೆಡಿ ಕುದೀತಾ ಇದೆ, ಇನ್ನು ಒಂದೆರಡು ಸುತ್ತು ಕುದ್ಬಿಟ್ರೆ, ಈ ಕುಡ್ಲು ಹಜ್ಜಿಟ್ಬಿಟ್ರೆ ಸೊ ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು ನೀವು.
ಸಾಂಬಾರು ಕೂಡ ಮಾಡಿದ್ದೀನಿ. ಇನ್ನೇನು ಲೋಕಿ ಊಟಕ್ಕೆ ಬರಬೇಕು ಆ್ಯಕ್ಚುಲಿ. ಸೊ ಆಲ್ರೆಡಿ ರೈಸ್ ಮಾಡಿ ಇಲ್ಲಿ ಇಟ್ಟಿದ್ದೀನಿ. ಸೊ ಈಗ ಹಾಟ್ ಬಾಕ್ಸ್ ತೊಗೊಂಡಿದ್ದೀನಿ, mudde ಮಾಡಿ ಇದಕ್ಕೆ ಹಾಕಬೇಕು. ಇನ್ನು ಸ್ವಲ್ಪ ಬೇಳೆ ಸಾಂಬಾರಿದೆ, ಅದನ್ನು ನನಗೆ ಅಂತ ಮಾಡ್ಕೊಂಡಿದ್ದೀನಿ. ಇನ್ನು ಮುದ್ದೆಗೆ ಇಟ್ಟಿದ್ದೀನಿ. ಸೊ ಇನ್ನೇನು mudde ಕೂಡ ಮಾಡಬೇಕು, ಅದಕ್ಕೂ ಕೂಡ ಹಸಿಟ್ಟು ಹಾಕಿಟ್ಟಿದ್ದೀನಿ. ಅಲ್ಲಿ ನಾವಿಬ್ಬರೇ ಇರೋದ್ರಿಂದ ಸೊ ಒಂದು ಸ್ವಲ್ಪ mudde ಮಾಡ್ಕೊತೀನಿ ಅಷ್ಟೇ. ಆ ಚಿಕ್ಕ ಪಾತ್ರೆಯಲ್ಲಿ ಇಟ್ಟಿದ್ದೀನಿ. ಋತ್ವಿಕ್ನ ಆ್ಯಕ್ಚುಲಿ ರಿತಿಕ್ಷಾ ಆಟ ಆಡಿಸ್ತಾ ಇದ್ದಾಳೆ ಹೊರಗಡೆ. ತುಂಬ ದಿನ ಆಗಿಬಿಟ್ಟಿತ್ತು ನಮ್ಮನೇಲಿ ಶ್ರಾವಣ ಆದಾಗಿಂದ ಆ್ಯಕ್ಚುಲಿ ಮೊಟ್ಟೆ ಗಿಟ್ಟೆ ಏನೂ ಮಾಡಿರಲಿಲ್ಲ. ಸೊ ಮಕ್ಕಳಂತೂ ಕೇಳ್ತಾಯಿದ್ರು ಅಮ್ಮ ಚಿಚ್ಚಿ ಅಂತೇಳಿ. ಸೊ ಹಾಗಾಗಿ ಅವ್ರಿಗೆ ಮಾಡ್ತಾಯಿದ್ದೀನಿ ಇವತ್ತು. ಇನ್ನೇನು ಕುಡ್ಲು ಕೂಡ ಹಜ್ಬಿಟ್ಟು mudde ಮಾಡಿಬಿಟ್ರೆ ಇನ್ನು ಲೋಕಿ ವೇಟಿಂಗ್ ಅಷ್ಟೇ. ತಿಂಡಿ ತಿಂದು ನೀರು ಬಿಡೋಕೆ ಹೋಗಿದ್ದಾನೆ ಆ್ಯಕ್ಚುಲಿ ಲೋಕಿ. ನಿನ್ನೆ ನಿಮಗೆ ತೋರಿಸಿದ್ದೆ ನಾನು ಸೆಕೆಂಡ್ ಫ್ಲೋರ್ಗೆ ಅಂತ ಹೇಳಿ Buddha ತೊಗೊಂಡು ಬಂದಿದ್ದೀನಿ ಅಂತ. ಸೊ ಅದು ಅದರಲ್ಲಿ ನೆನ್ನೆ ಇವತ್ತು ಹಾಕಿ ಟೈಲ್ಸ್ ಹಾಕಿ ಆಲ್ರೆಡಿ ಹೊರಗಡೆ ಎಲ್ಲ ಹಾಕಿಟ್ಟಿದ್ದಾರೆ. ಹೆಂಗೆ ಹಾಕಿದ್ದಾರೆ ಏನು ಅಂತ ನಿಮ್ಗೆ ಅಲ್ಲಿ ಹೋಗಿ ತೋರಿಸ್ತೀನಿ ಬನ್ನಿ. ನಾನು ಕೂಡ ಇನ್ನೂ ನೋಡಿಲ್ಲ ಆ್ಯಕ್ಚುಲಿ, ನಿನ್ನೆ ಒಂದು ಸ್ವಲ್ಪ ನೋಡ್ಕೊಂಡು ಬಂದಿದ್ದೆ. ಈಗ ಇನ್ನೇನು ಊಟ ಮಾಡಿಕೊಂಡು ಅಲ್ಲೇ ಹೋಗಬೇಕು. ಸೊ ಅಲ್ಲೋಗಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಬನ್ನಿ. mudde ಮಾಡಿಟ್ಬಿಟ್ಟು ತೋರಿಸ್ತೀನಿ ಹೆಂಗಿದೆ ಅಂತ. ಪಾಪು ಏನು ಮಾಡ್ತಿದ್ದಾರೆ ನೋಡೋಣ. ರಿತಿಕ್ಷಾ ಈಚೆ ಆಟ ಆಡ್ತಿದ್ದಾಳೆ ನೋಡಿ. ಇವಾಗ ಕುಡ್ಲಜ್ಜಿತೀನಿ. ಸೊ ಚೆನ್ನಾಗಿ ಕಾದಿದೆ. ಅದನ್ನು ಈ ಥರ ಮೂರು ಸಲ ನಾವು ಈ ಥರ ದೃಷ್ಟಿ ತೆಗೆದು ಸೊ ಮೂರು ಸತಿಗೆ ಒಳಗಡೆ ಹಿಂಗಿಡ್ತೀವಿ. ಸೊ ಇದೇ ದೃಷ್ಟಿ ಆ್ಯಕ್ಚುಲಿ ನೋಡ್ಬೋದು. ಈಗ ಇನ್ ಕೇಸ್ ಅದರಲ್ಲಿ ಏನಾದರೂ ಕಚ್ಕೊಂಡಿದ್ರೆ ದೃಷ್ಟಿ ಆಗಿದೆ ಅಂತ, ಇಲ್ಲಾಂದರೆ ಆಗಿಲ್ಲ ಅಂತ. ಸೊ ನಾವು ಈ ಥರ ಮಾಡ್ತೀವಿ, ನೀವು ಯಾವ ಥರ ಮಾಡ್ತೀರಾ ತಿಳಿಸಿ.
ಏನು ನೀನು ತಿನ್ ತುಂಟ ತುಂಟ ಏನು ತಿಂತಾ ಇದ್ದೀನಿ? ಪಪ್ಪ ಇಲ್ಲಿ ಅಲ್ಲಿ ಹೋಗಿದಾರ? ಹೊಡಿಬೇಕು ನೀನು ಹಿಂಗೆ. ಮಿಯಾ ಮಿಯಾವ್. ಇವ್ನ ಇಟ್ಕೊಂಡು ಹೆಂಗೆ ಕೆಲಸ ಮಾಡೋದು? mudde ಮಾಡೋದು ಬೇಡ, ನಾನು ಬೇಡ. ನಿಂದು ತುಂಬ್ತ ಹೊಟ್ಟೆ, ನಿಂದು ತುಂಬ್ತಾ? ಹೆಂಗ್ ತಿಂದೆ ನೀನು? ಹೆಂಗೆ ಹಂಗೆ ತಿಂದ? ನೀನು ತುಂಬಿಸ್ಕೊಂಡೆ, ನಾವು ತುಂಬಿಸ್ಕೊಂಡೆ ಬೇಡ. ಪಪ್ಪಂಗೆ ಹೇಳ್ತೀಯಾ? ಹೋಗಿ mudde ಮಾಡ್ತೀನಿ. ಆಂಟಿ ಮನೆಗೆ ಹೋಗ್ತೀಯಾ? ಬಾಯ್ ಮಾಡ್ಬಿಡು. ಆಂಟಿ ಮನೆಗೆ ಹೋಗ್ಬಿಟ್ಟು ಬರ್ತೀನಿ.
ಇನ್ನು ಆ್ಯಕ್ಚುಲಿ ಋತ್ವಿಕ್ನ ಸಮಾಧಾನ ಮಾಡಿ ಪಕ್ಕದ ಮನೆ ಹುಡುಗಿ ಕೈಯಲ್ಲಿ ಕೊಟ್ಟು ಬಂದೆ. ಅವಳಿಗೂ ಕೂಡ ಮಕ್ಕಳಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಸೊ ನಾನು ಯಾವಾಗಾದರೂ ಕರ್ಕೊಂಡೋಗಿಬಿಟ್ರೆ ಅವಳು ಕೂಡ ಆಟ ಆಡಿಸ್ತಾ ಇರ್ತಾಳೆ. ಇನ್ನು ಇವತ್ತು ಸಂಡೇ ಫ್ರೀ ಆಗಿರೋದ್ರಿಂದ ನಾನ್ ವೆಜ್ ಮಾಡಿರೋದ್ರಿಂದ mudde ಮಾಡೋಣ ಅಂತ ಹೇಳಿ ಮಾಡ್ತಿದ್ದೆ. ನಾವಿರೋದು ಇಬ್ಬರೇ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಚಿಕ್ಕ ಚಿಕ್ಕ ಮುದ್ದೆನೇ ಮಾಡ್ಕೊತೀನಿ. ಇನ್ನು ಲೋಕಿ ಕೂಡ ಹೊರಗಡೆ ಹೋಗಿದ್ರಿಂದ ಹಂಗೆ ಇಟ್ಟರೆ ಆರೋಗುತ್ತೆ ಅಂತ ಹೇಳಿ ಹಾಟ್ ಬಾಕ್ಸಲ್ಲಿ ಇಡೋಣ ಅಂತ ಸೊ ಆ mudde ಮಾಡಿ ಹಾಟ್ ಬಾಕ್ಸಿಗೆ ಇಡ್ತಾಯಿದ್ದೆ. mudde ಮಾಡಬೇಕಾದ್ರೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಮನೇಲಿ ನಾವು ಈ ಥರ
ಒಂದು ಕೆಲವರು ಕಾಲಿಗೆ ಇಟ್ಕೊಂಡು ಮಾಡ್ತಾರೆ. ಸೊ ನಾವು ಆ ಥರ ಮಾಡಲ್ಲ, ಈ ಥರ ಮಾಡ್ತೀವಿ. ಹಾಗೆ ರಿತಿಕ್ಷಾ ಇವತ್ತೇನೋ ಗೊತ್ತಿಲ್ಲ, ಅಮ್ಮ ಎಲ್ಲೋ ಫ್ರೆಂಡ್ ಮನೇಲಿ ನೋಡಿದ್ದಾಳೆ ಅನಿಸುತ್ತೆ. ಸೊ ನನಗೂ ಆ ಥರ ಮಾಡಿಕೊಡಮ್ಮ, ಸ್ಪೂನಿಗೆ ಹಾಕ್ಕೊಡು ಅಂದ್ಲು. ಸರಿ, ಮಕ್ಳ ಆಸೆ, ಅವ್ರು ತಿನ್ನೋದೇ ನಮಗೆ ಖುಷಿ ಅಲ್ವಾ, ಹಾಗಾಗಿ ಅವಳಿಗೂ ಮಾಡಿಕೊಟ್ಟೆ.
ಇನ್ನು ರಿತಿಕ್ಷಾ ಆ್ಯಕ್ಚುಲಿ ಮಟನ್ ಸಾಂಬಾರಿಗೆ ದೋಸೆ ಬೇಕು ಅಂತ ಹೇಳಿದ್ಲು. ಸೊ ದೋಸೆ ಹಿಟ್ಟು ನೆನ್ನೆ ಸ್ವಲ್ಪ ಫ್ರಿಜ್ಜಲ್ಲಿ ಹಾಗೆ ಇಟ್ಟಿದ್ದೆ, ಹಾಗಾಗಿ ಅವಳಿಗೆ ಬಿಸಿ ಬಿಸಿ ದೋಸೆ ಹಾಕಿ ಕೊಟ್ಟಿದ್ದೀನಿ. ಸೊ ಅಲ್ಲಿ ಆಲ್ರೆಡಿ ಮಟನ್ ಸಾರಿಗೆ ದೋಸೆ ತಿಂತಾ ಇದ್ದಾಳೆ. ಹೆಂಗಿದೆಯಾ ರಿತಿಕ್ಷಾ? ಹ್ಞೂ, ಚೆನ್ನಾಗಿದೆಯಾ? ಅವಳಿಗೂ ಕೂಡ ಇನ್ನೊಂದು ದೋಸೆ ಹಾಕಿಬಿಟ್ರೆ ಅವಳದು ಮುಗೀತು. ಋತ್ವಿಕ್ ಆಲ್ರೆಡಿ ತಿನ್ನಿಸಿ ಮಲಗಿಸಿದ್ದೀನಿ. ಸೊ ಮಕ್ಕಳು ತಿಂದುಬಿಟ್ರೆ ನಮಗೆ ಅಂತೂ ಇನ್ನೇನೂ ಇಲ್ಲ, ಅವ್ರು ಸಮಾಧಾನವಾಗಿದ್ದರೆ ನಾವು ಕೂಡ ಸಮಾಧಾನ. ನಾ ರಿತಿಕ್ಷಂಗೆ ಹಾಕ್ಕೊಟ್ಟೆ, ನಾನು ಕೂಡ ತಿಂದು ಮನೆ ಹತ್ರ ಹೋಗಬೇಕು. ಊಟ ಊಟನೇ ಅಂತಲೇ ಹೇಳ್ಬೋದು. ಇವತ್ತು ಸಂಡೇ ಆಗಿರೋದ್ರಿಂದ ನಂದು ಊಟ ಮುಗಿಸಿದ್ದೀನಿ. ಮನೆ ಹತ್ರ ಲೋಕಿ ನೀರು ಹಾಕಕ್ಕೆ ಹೋಗಿದ್ದು ಇನ್ನೂ ಬಂದಿಲ್ಲ. mudde ಮಾಡ್ಕೊಂಡು ತಿಂದು ರಿತಿಕ್ಷಂಗೆ ದೋಸೆ ಎಲ್ಲ ಕೊಟ್ಟು ಹುಡುಗರಿಗೆ ತಿನ್ನಿಸ್ಕೊಂಡು ಈಗ ಮನೆ ಹತ್ರ ಹೋಗಬೇಕು. ಮನೆ ಹತ್ರ ಹೋಗೋಕೆ ಕರ್ಕೊಂಡು ಹೋಗ್ತಾಯಿದ್ದೀನಿ. ಆ್ಯಕ್ಚುಲಿ ಟೈಮ್ ಬಂದು ಟ್ವೆಲ್ ತರ್ಟಿ ಆಗಿದೆ ಗಾಯ್ಸ್. ಸಂಡೇ ಬಂತು ಅಂದರೆ ನೋಡಿ ಎಷ್ಟು ಲೇಜಿ ಅಂದರೆ ನಾನಂತೂ ತುಂಬ ಸಿಕ್ಕಾಪಟ್ಟೆ ಲೇಜಿ, ಇಷ್ಟೊಂದು ಲೇಜಿ ಆಗಿಬಿಟ್ಟಿರ್ತೀನಿ. ಇನ್ನು ಊಟ ಮುಗಿಸ್ಕೊಂಡು ಊಟ ತಿಂಡಿ ಎರಡು ಒಟ್ಟಿಗೆ ಆದಂಗೆ ಆಗಿಬಿಟ್ಟಿದೆ. ಈಗ ಈಗ ಹೊರಡಬೇಕು ನಾವು ಕೂಡ. ಮನೆ ಹತ್ರ ಹೋಗಿ ಹೆಂಗೆ ಹಾಕಿದ್ದಾರೆ ಟೈಲ್ಸು ಅನ್ನೋದನ್ನೆಲ್ಲ ನಿಮ್ಮ ಜೊತೆ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ಹೋಗೋಣ ರಿತಿಕ್ಷಾ, ಹೋಗೋಣಮ್ಮ. ನನ್ನ ಮಗನಾ? ನಿನ್ನ ತಮ್ಮ ಅಲ್ವಾ?
ನೋಡಿ, ಇದು ಆ್ಯಕ್ಚುಲಿ ನೆನ್ನೆನೇ ಹಾಕಿದ್ದಾರೆ ಅವರು. ಸೊ ಎಂಟೈರ್ ವಾಲ್ ಈ ಥರ ಬರುತ್ತೆ, ಅಂದರೆ ಫ್ರಂಟ್ ಡಿಸೈನ್ಸು. ನಾನು ಅಂದ್ಕೊಂಡಂಗೆ ನೋಡಿ, ಅದು ವೈಟು ಮತ್ತು ಗೋಲ್ಡ್ ಕಲರ್ ಮಿಕ್ಸ್ ಇರೋದ್ರಿಂದ ವೆಟ್ರಿಫೈಡ್ಗೆ ಈ Buddha ನಿಜವಾಗ್ಲೂ ಈ ಕಾಂಬಿನೇಷನ್ಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಇದಿಷ್ಟ ಆಯಿತು ನನಗೆ ಕಮೆಂಟಲ್ಲಿ ತಿಳಿಸಿ. ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ, ನಾನು ಅಂದ್ಕೊಂಡಿದ್ದೆ ಅಂದರೆ ಈ ಸೈಡ್ ಹಾಕ್ಸೋಣ ಅಂತ, ಬಟ್ ಎದುರುಗಡೆ ಮನೆಯವರು ಕಟ್ತಾ ಇದ್ದಾರೆ. ಆಪೋಸಿಟ್ ಆಪೋಸಿಟ್ ಇರೋದ್ರಿಂದ ಅಷ್ಟು ಲುಕ್ ಆಗಲ್ಲ ಅಂಥೇಳಿ ನಾವು ಹಿಂಗೆ ಈ ಈ ಫೇಸಲ್ಲಿ ಸ್ಟೇರ್ ಕೇಸಿಂದ ಬಂದರೆ ಸ್ಟ್ರೈಟ್ ಆಪೋಸಿಟ್ಗೆ ಈ Buddha ಕಾಣಿಸುತ್ತೆ. ಸೊ ಈ ಥರ ಇದೆ ನಮ್ಮನೆ ವಾಲ್ಗೆ ಹಾಕಿರೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಪಾಪ ನೈಟೆಲ್ಲ ಮಾಡಿದ್ದಾರೆ. ನಿನ್ನೆ ಕರೆಂಟ್ ಇರಲಿಲ್ಲ ಆ್ಯಕ್ಚುಲಿ, ಅದಕ್ಕೆ ಅವ್ರು ನೈಟ್ ಮಾಡಿದ್ದಾರೆ, ಇಲ್ಲಾಂದರೆ ಡೇಗೆ ಮುಗಿಸಿರೋರು. ನೋಡಿದ್ರಲ್ಲ ಹೆಂಗೆ ಕಾಣಿಸ್ತಾ ಇದೆ, ಕಮೆಂಟ್ ಮಾಡಿ ಗಾಯ್ಸ್.
ನೋಡಿದ್ರಲ್ಲ ಗಾಯ್ಸ್, ಈಗಷ್ಟೇ ಮನೆಯಿಂದ ಬಂದೆ. ಸೊ ಮನೇಲಿ ಆ್ಯಕ್ಚುಲಿ ನಿಮಗೆ ಕಾಣ್ ತೋರಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಏನು ಅಂದ್ಕೊಂಡಿದ್ನೋ ಅದೇ ಥರ ಚೆನ್ನಾಗಿ ಕಾಣಿಸ್ತಿದೆ. ಬಟ್ ವೈಟ್ ಪೆಟ್ರಿಫೈಡ್ ಹಾಕ್ಸಿರೋದ್ರಿಂದ white with gold colour zari ಬಾರ್ಡ್ರಲ್ಲಿ ಹಾಕ್ಸಿರೋದ್ರಿಂದ tie granite. So ಅದು Buddha ಅಂದು ಬಂದು ಯೆಲ್ಲೋ ಕಲರ್ ಶೈನ್ ಇಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನು ಅಲ್ಲಿ ನೋಡ್ಕೊಂಡು ಬರೋ ಅಷ್ಟರಲ್ಲಿ ಆಲ್ರೆಡಿ ಋತ್ವಿಕ್ ಮಲ್ಕೊಂಬಿಟ್ಟ. ಇನ್ನು ಅವನು ಕೂಡ ಮಲಗಿಸಿದ್ದೀನಿ. ಇನ್ನು ರಿತಿಕ್ಷಾ ಓದ್ತಾ ಇದ್ದಾಳೆ. ಸೊ ಅವಳಿಗೆ ಟೇಬಲ್ಸ್ ಒಂದ್ಸಲ ಪ್ರಾಕ್ಟೀಸ್ ಮಾಡ್ಕೊ ಅಂತ ಹೇಳಿದ್ದೀನಿ. ಅವಳ್ದು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಸೊ ಒಂದಿನ ಫ್ರೀ ಬಿಟ್ಟರೆ ಅವಳು ಅದನ್ನೇ ಹಿಡಿದು ಬಿಡ್ತಾಳೆ. ಇನ್ನು ಸಂಜೆ ಆ್ಯಕ್ಚುಲಿ ಊರಿಗೆ ಹೋಗಬೇಕು. ನಾನು ಅಂದ್ಕೊಂಡಂಗೆ ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಮೇಲ್ಗಡೆ ಆ್ಯಕ್ಚುಲಿ ಏನಪ್ಪ ಅಂದರೆ, ಮೇಲ್ಗಡೆ ಆ್ಯಕ್ಚುಲಿ ಇನ್ನು ಹಾರ್ಸ್ ಹಾಕಕ್ಕೆ ಹೇಳಿದ್ದೀನಲ್ಲ, ಅದು ಹಾಕಿದಾಗ ಹೆಂಗೆ ಕಾಣಿಸುತ್ತೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಸಂಡೇ ವ್ಲಾಗ್ ಇದಾಗಿತ್ತು ಗಾಯ್ಸ್. ಮಟನ್ ಊಟ ತಿಂದು ಆಲ್ರೆಡಿ ನಿದ್ದೆ ಬರ್ತಾಯಿದೆ. ಸೊ ಇನ್ನೇನಿದ್ರು ಮಲ್ಕೋಬೇಕು. ಇವತ್ತಿನ ವ್ಲಾಗ್ ಇಲ್ಲಿಗೆ ಸ್ಟಾಪ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ thanks ಅಂತ ಹೇಳ್ತಾ, ಇನ್ನು ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you for watching guys.